ಅಜ್ಜಿ, ಅತ್ತಿ ಗೋಳಾಡಿದ್ದೆಲ್ಲ ಸಾಕು ಅಜ್ಜಿ. ನಡಿ, ಮನೆಗೆ ಹೋಗೋಣ. ಕತ್ಲೆ ಆಗ್ತಾ ಬಂತು. ಇನ್ನು ತುಂಬಾ ಹೊತ್ತು ಇಲ್ಲೇ ಇದ್ರೆ ಯಾವ್ದಾದ್ರೂ ಕಾಡ್ ಪ್ರಾಣಿಗಳು ಬಂದ್ಬಿಡ್ತವೆ, ಡೇಂಜರಸ್ ಅಜ್ಜಿ. ಮನೆಗೆ ಹೋಗೋಣ ನಡಿ. ಓ ಹಣೆ ಬರಕ್ಕೆ ಹೊಣೆ ಯಾರು? ನನಗೆ ಇಲ್ಲ ಚಿನ್ನ ಚೂರು, ಸಿಗಲಿಲ್ಲ ನನಗೆ ಯಾವುದು ನಿಧಿಯು. ಓ ಅಣ್ಣ, ಇಲ್ಲಣ್ಣ, ನನಗೆ ನಿಧಿ ಇಲ್ಲ ಕಾಣಣ್ಣು. ಅಯ್ಯಯ್ಯೋ ಅಯ್ಯೋ. ಅಜ್ಜಿ, ಇಲ್ಲಿ ಯಾವ ನಿಧಿನೂ ಇಲ್ಲ ಅಜ್ಜಿ. ನಡಿ ಇವಾಗ. ಇಲ್ಲೇ ಇದ್ರೆ ಬಹಳ ಡೇಂಜರಸ್ ಅಜ್ಜಿ. ಕತ್ಲೆ ಆದ್ರೆ ನಮಗೆ ರೂಟೇ ಕಾಣಲ್ಲ, ನಮ್ಮ ಹತ್ರ ಟಾರ್ಚ್ ಇಲ್ಲ. ವಾಪಸ್ ಮನೆಗೆ ಹೋಗಕ್ಕೆ ಕಷ್ಟ ಆಗುತ್ತೆ ಅಜ್ಜಿ. ಹೌದು ಅಜ್ಜಿ, ಗಿರೀಶ ಹೇಳ್ತಿರೋದು ಸರಿನೇ. ಯಾವುದೇ ರೀತಿ ಟಾರ್ಚ್ ಇಲ್ಲ ಅಂದ್ರೆ ನಮಗೆ ವಾಪಸ್ ಮನೆಗೆ ಹೋಗಕ್ಕೆ ರೋಡ್ ಕಾಣಿಸಲ್ಲ, ದಾರಿನೂ ಕಾಣಿಸಲ್ಲ. ನಡಿ ಅಜ್ಜಿ, ಇವಾಗ್ಲೇ ಎದ್ದೋಳು, ತುಂಬಾ ಲೇಟ್ ಆಗ್ತಾ ಬರ್ತಿದೆ, ಮನೆಗೆ ಹೋಗೋಣ. ಹೊಟ್ಟೆ ಕೂಡ ಹಸಿತಿದೆ, ನಡಿ ಅಜ್ಜಿ. ಎಲ್ಲೂ ಹೋಗಲ್ಲ ನಾನು, ಎಲ್ಲೂ ಹೋಗಲ್ಲ. ನಿಧಿಯನ್ನು ಬಿಟ್ಟು ನಾನು ಇಂದು ಎಲ್ಲೂ ಹೋಗಲ್ಲ. ನಡೀರ ಮಕ್ಕಳ, ನನಗೋಸ್ಕರ ಅಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಗಳಿಗೋಸ್ಕರನಾದ್ರೂ ಬೆಳಕಿರೋ ಥರನೇ ಮನೆಗೆ ಹೋಗೋಣ. ನಂದೇನೋ ಬಿಡಿ ಮುದಿ ಜೀವ, ಆದ್ರೆ ನೀವು ಬದುಕ್ ಬಾಳವ್ರು. ನಡೀರಿ, ಚಿನ್ನ ಸಿಗ್ಲಿಲ್ಲ ಅಂದ್ರೇನು, ನಿಧಿ ಸಿಗ್ಲಿಲ್ಲ ಅಂದ್ರೇನು, ತಿನ್ನಕ್ಕೆ ಅನ್ನನಾದ್ರೂ ಇದೆಯಲ್ಲ ಮನೇಲಿ, ಹೋಗ್ಬಿಟ್ಟು ಅದನ್ನೇ ತಿನ್ನೋಣ. ಹೊಟ್ಟೆ ಯಾಕೋ ಚೂರು ಚೂರು ಅಂತಿದೆ. ನೋಡ್ರ ಮಕ್ಕಳ, ಹೋಗೋಣ. ಬಾ ಅಜ್ಜಿ, ಮನೆಗೆ ಹೋಗೋಣ. ಕಣ್ಣೀರಿದು, ದುಃಖದ ಕಣ್ಣೀರಿದು, ನಿಧಿಯು ಸಿಗದೆ ಕಣ್ಣಲ್ಲಿ ಕಣ್ಣೀರಿದು. ಸತ್ಯ ಇದು, ಕಹಿ ಸತ್ಯ ಇದು, ನನ್ನ ಜೀವನದಲ್ಲಿಲ್ಲ ನಿಧಿಯು ಇದು. ಏನಜ್ಜಿ ನೀನು ಅಲ್ಲಲ್ಲೇ ಅಲ್ಲಲ್ಲೇ ಸ್ಟಕ್ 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 ಆಗ್ಬಿಟ್ಟು ಒಂದೊಂದು ಹಾಡಲ್ಲೇ ನಿನ್ ದುಃಖನ ಆಚೆ ಹಾಕ್ತಿದ್ಯಲ್ಲ ಅಜ್ಜಿ. ಏನಿವತ್ತು ವಿಶೇಷ, ಈ ತರ ಬಾಯಲ್ಲಿ ತುಂಬಾ ಹಾಡ್ಗಳು ಬರ್ತಿದಾವಜ್ಜಿ? ಚುಪ್ಪಿ ಮಗಳೇ, ಮನ್ಸಲ್ಲಿ ತುಂಬಾ ದುಃಖ ಇದ್ದಾಗ ಮಾತಾಚೆ ಬರೋದ್ ಕಷ್ಟ. ಹಾಡ್ಗಳು, ಅದ್ರಲ್ಲೂ ದುಃಖದ ಹಾಡ್ಗಳು ಒಂದೊಂದೇ ಒಂದೊಂದೇ ನೆನಪಾಗ್ತವೆ ಕಣವ. ಅಯ್ಯೋ, ಇವತ್ತು ನನ್ನ ದುಃಖನ ಹಾಡಿನ ಮುಖಾಂತರ ಹೊಟ್ಟೆಯಿಂದ ಆಚೆ ಹಾಕ್ತಿದ್ದೀನಿ. ಮನ್ಸು ಕಲ್ಲಾಗ್ಬಿಟ್ಟಿದೆ ಕಣವ. ನೀವೆಲ್ಲ ನನಗೆ ಮೋಸ ಮಾಡ್ಬಿಟ್ಟು ನಿಧಿ ಇದೆ ಅಂತ ಕರ್ಕೊಂಬಂದ್ಬಿಟ್ಟು ನಿಧಿನೂ ಇಲ್ಲ ವಿಧಿನೂ ಇಲ್ಲ ಅನ್ನಂಗಾಗ್ಬಿಡ್ತು ನನ್ನ ಜೀವನ. ಎಷ್ಟು ಆಸೆಯಿಂದ ಬಂದಿದ್ದೆ ಇವತ್ತು, ನಿಧಿ ಸಿಗುತ್ತೆ, ನನ್ನ ಜೀವನ ಉಜ್ವಲ ಆಗುತ್ತೆ, ಕೋಟಿ ಕೋಟಿಗೆ ಬದುಕ್ಬೋದು ಅಂತ. ಛೇ, ಏನೂ ಇಲ್ಲ. ಬನ್ನಿ ಮನೆಗೆ ಹೋಗೋಣ. ಹಣೆ ಬರಕ್ಕೆ ಹೊಣೆ ಯಾರು, ಯಾರು ಇಲ್ಲಿ ನಮ್ಮೋರು? ನನಗಿಲ್ಲ ಚಿನ್ನದ ಚೂರು ಚೂರು, ಲಾ ಲಾ ಲಾ. ಅಯ್ಯೋ, ಚಿನ್ನ ಇಲ್ಲ, ಈ ಕಡೆ ನಿಧಿನೂ ಇಲ್ಲ, ವಿಧಿನೂ ಇಲ್ಲ, ನಿಧಿನೂ ಇಲ್ಲ. ಅಜ್ಜಿ, ಬೇಗ ಬೇಗ ನಡಿ ಅಜ್ಜಿ. ಹಾಡು ಹೇಳ್ಕೊಂಡು ಒಳ್ಳೆ ಎಮ್ಮೆ ಮೇಲೆ ಮಳೆ ಹುಯ್ದಂಗ್ ನಡೀತಿದೀಯಲ್ಲ, ಮೆಲ್ಲೆ ನಡ್ಕೊಂಡೋದ್ರೆ ನಾವ್ ಮನೆಗೆ ಹೋಗೋದು ಯಾವಾಗ? ಅಯ್ಯೋ ದೇವ್ರೆ, ಏನ್ರ ಇದು? ಕಾಲತ್ರ ಏರೋ ಕಾಯಿನ್ ಬೀಳಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಓ, ಒಂದ್ 2 ರೂಪಾಯಿ ಕಾಯಿನ್ ಇರ್ಬೇಕು. ಅಯ್ಯೋ, ಯಾರೋ ಈ ಕಾಡಲ್ಲಿ ಬಂದು ದುಡ್ಡು ಬೀಳಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಚಿನ್ನ ಅಂತೂ ಸಿಗ್ಲಿಲ್ಲ, ನಿಧಿನೂ ಸಿಗ್ಲಿಲ್ಲ. ಒಂದ್ 2 ರೂಪಾಯಿ ಕಾಯಿನ್ ಆದ್ರೂ ಸಿಗ್ತಾ ನೋಡೋಣ. ಯಾರು ಬೀಳಿಸ್ಕೊಂಡು ಹೋಗಿರೋದೋ ಗೊತ್ತಿಲ್ಲ ದುಡ್ಡನ್ನ. ಅಯ್ಯೋ ದೇವ್ರೆ, ದುಡ್ಡಲ್ಲ ಕಣ್ರೋ ಮಕ್ಕಳ, ಇದು ಚಿನ್ನದ ಕಾಯಿನು. ಅಷ್ಟು ಕಷ್ಟಪಟ್ಟು ನಿಧಿ ಸಿಗುತ್ತೆ ನಿಧಿ ಸಿಗುತ್ತೆ ಅಂತ ಆಲದ ಮರದ ಹತ್ರ ಚೆನ್ನಾಗಿ ಅಗ್ದು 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 ಹುಡುಕ್ತೆ. ಒಂದು ನಯಾ ಪೈಸ ದುಡ್ಡು ಸಿಗ್ಲಿಲ್ಲ, ಕಾಯಿನೂ ಸಿಗ್ಲಿಲ್ಲ, ಏನು ಸಿಗ್ಲಿಲ್ಲ. ಇಲ್ಲಿ ನೋಡಿದ್ರೆ ವಾಪಸ್ ಮನೆಗೆ ಹೋಗೋ ದಾರಿಲಿ ನಮಗೆ ಇಷ್ಟೊಂದು ಚಿನ್ನದ ಕಾಯಿನ್ ಸಿಕ್ಬಿಡ್ತಾಳೆ. ಚುಪ್ಪಿ, ಗಿರೀಶ, ನೋಡೋ, ಇದು ಲಕ್ಷ್ಮಿ ಚಿತ್ರ ಇದೆ ಈ ಕಾಯಿನಲ್ಲಿ. ಅಯ್ಯೋ ದೇವ್ರೆ, 1 2 3 4 5 6 ಕಾಯಿನ್ ಸಿಕ್ಬಿಡ್ತಳ್ರೋ ಭಗವಂತ. ಅಜ್ಜಿ, ಇದು ಚಿನ್ನದ ಬಣ್ಣದಲ್ಲಿರೋ ಫೇಕ್ ಕಾಯಿನ್ ಕೂಡ ಆಗಿರ್ಬೋದು. ನೀನ್ ತುಂಬಾ ಖುಷಿ ಪಡ್ಬೇಡ ಅಜ್ಜಿ, ಸ್ವಲ್ಪ ಸಮಾಧಾನವಾಗಿರು. ಹೋಗಿ ಚಿನ್ನದ ಅಂಗಡಿಲಿ ಚೆಕ್ ಮಾಡ್ಸೋಣ ಇದು ಚಿನ್ನದ ಅಲ್ವಾ ಅಂತ. ಅಯ್ಯೋ ಚುಪ್ಪಿ, ಚಿನ್ನದ ಅಲ್ವಾ ಅಂತ ನನಗಿಂತ ಯಾರಿಗ್ ಚೆನ್ನಾಗಿ ಗೊತ್ತಾಗುತ್ತೆ ಹೇಳು? ಪಕ್ಕದ ಮನೆ ಪಂಜ ಉಮಾ ಗೋಲ್ಡ್ ಹಾಕ ಬಂದ್ಬಿಟ್ಟು, ನೋಡಿ ಸುಬ್ಬಕ್ಕ, ಇದು ಚಿನ್ನದ್ದು, ನನ್ನ ಗಂಡ ಮೊನ್ನೆ ತಾನೇ ಕೊಡ್ಸಿದ್ದು ಅಂತ ಕೂಡ್ಲೆ ಪಟಕ್ ಅಂತ ಕಂಡಿಡಿದ್ಬಿಟ್ಟೆ, ಇದು ಚಿನ್ನದ್ದಲ್ಲ ಉಮಾ ಗೋಲ್ಡೆಯ, ನನ್ಗೆಯ ಬಕ್ರ ಮಾಡಕ್ ಬಂದಿದ್ಯಾ ಇಲ್ಲಿ, ಚಿನ್ನದ ಹಾಕಂಬ ನೀನು, ಆಮೇಲೆ ಚಿನ್ನದ್ದು ಅಂತ ತೋರ್ಸು ಅಂತ ಮಕ್ಕುಗದ್ ಕಳ್ಸಿದ್ದೆ. ಆಮೇಲೆ ಒಂದ್ಸಲ ವಂಜ ಬೆಳ್ಳಿ ನೆಕ್ಲಿಸ್ ತಗೊಬಿಟ್ಟು ಅದಕ್ಕೆ ಚಿನ್ನದ ನೀರು ಬಿಡಿಸ್ಕೊಂಡು ನಾನು ಗಂಡ ಕೊಡ್ಸಿದ್ದು ಹೊಸಾದು ಅಂತ ನನಗೆ ಹೇಳಕ್ ಬಂದಿದ್ಲು. ಪಟಕ್ ಅಂತ ಕಂಡಿಡ್ದ್ಬಿಟ್ಟೆ ನೋಡು, ಇದು ಬೆಳ್ಳಿದೆ ಕಣಿ, ಚಿನ್ನದ ನೀರು ಬಿಡಿಸಿದೀಯಾ ಅಂತ. ಆಹಾ, ನನ್ ಕಣ್ಣು ಅಷ್ಟು ಶಾರ್ಪು, ಚಿನ್ನ ಯಾವುದು ಬೆಳ್ಳಿ ಯಾವುದು ಉಮಾ ಗೋಲ್ಡ್ ಯಾವುದು ಅಂತ ಆಗ್ಲೇ ಕಂಡಿಡ್ದು ಬಿಡ್ತೀನಿ. ಯಾವ ಚಿನ್ನದ ಅಂಗಡಿಗೂ ಹೋಗೋದ್ ಬೇಡ, ಯಾವ್ದು ಆಚಾರನ್ ಕೇಳೋದು ಬೇಡ, ನನಗೆಲ್ಲ ಗೊತ್ತಾಗ್ಬಿಡುತ್ತೆ ಗೊತ್ತೇನಿ. ಅದ್ ಹೇಗಜ್ಜಿ ಚಿನ್ನನ ಬೆಳ್ಳಿನ ಉಮಾ ಗೋಲ್ಡ್ ಅಂತ ನಿನಗೆ ಅಷ್ಟು ಈಸಿಯಾಗಿ ಗೊತ್ತಾಗುತ್ತೆ? ಏನಪ್ಪ ಗೊತ್ತಿಲ್ಲ ಕಣವ ಚುಪ್ಪಿ, ಏನೋ ಆ ದೇವ್ರು ಕೊಟ್ಟಿರೋ ವಿದ್ಯೆ. ಯಾರಾದ್ರೂ ಉಮಾ ಗೋಲ್ಡ್ ಹಾಕ ಬಂದು ಇದು ಚಿನ್ನದ್ದು ಅಂತ ಹೇಳ್ಬಿಟ್ರೆ ನನ್ನ ಹತ್ರ ಮಾತ್ರ ಪಕ್ಕ ಸಿಗಾಕ ಬಿಡ್ತಾರೆ ನೋಡು. ಹಂಗೆ ಬೆಳ್ಳಿದ ಹಾಕ ಬಂದು ಚಿನ್ನದ ನೀರು ಬಿಡಿಸ್ಕೊಂಬಂದ್ರು ನಂಗೆ ಬೇಗ ಗೊತ್ತಾಗ್ಬಿಡುತ್ತೆ. ಯಾರು ನನ್ನ ಕೈಲಿ ಅಕ್ಕಪಕ್ಕದ ಹೆಂಗಸ್ರು ಮೋಸ ಮಾಡಕ್ಕಾಗಲ್ಲ. ಹ್ಞೂ, ನನಗೆ ಟೋಪಿ ಹಾಕಕ್ಕಾಗಲ್ಲ ನೋಡ್ತಿರು. ಹಾಗಾದ್ರೆ ಅಜ್ಜಿ, ಇದು ನಿಜ ಚಿನ್ನನಾ? ಅಯ್ಯೋ, 100ಕ್ಕೆ 100 ಸತ್ಯ, ಅಪ್ಪಟ ಚಿನ್ನನೇ ಇದು. ಇವಾಗಲೇ ಹೋಗಿ ಚಿನ್ನದಂಗಡಿಯಲ್ಲಿ ಮಾರ್ಬಿಟ್ಟು ನಾನೊಂದು ನೆಕ್ಲೇಸ್ ಮಾಡಿಸ್ಕೊಬಿಡ್ತೀನಿ. ನಿಮ್ ಜೊತೆ ಇವತ್ತು ಕಾಡಿಗೆ ಬಂದಿದ್ದಕ್ಕೂ ಸಾರ್ಥಕ ಆಯ್ತು. ದೊಡ್ಡ ನಿಧಿ ಸಿಗ್ಲಿಲ್ಲ ಅಂದ್ರೇನು, 6 ಕಾಯಿನ್ ಸಿಕ್ತಲ್ಲ. ಏನಿಲ್ಲ ಅಂದ್ರೂ ಇಷ್ಟು ಸೇರ್ಸ್ ಒಂದು 10 ಗ್ರಾಮ್ ಆದ್ರೂ ಇದ್ದೇ ಇರುತ್ತೆ. ಅಯ್ಯೋ, ಪ್ಯೂರ್ ಚಿನ್ನ ಕಂಡ್ರು ಪ್ಯೂರ್ ಚಿನ್ನ. ಇದಕ್ಕೊಂಚೂರು ತಾಮ್ರನ ಮಿಕ್ಸ್ ಮಾಡ್ಬಿಟ್ಟು ಒಳ್ಳೆ ನೆಕ್ಲೆಸ್ ಮಾಡಿಸ್ಕೊಬಿಡ್ಬೋದು. ಅಯ್ಯೋ ದೇವ್ರೇ, ಯಾವ ಕಡೆ ಎದ್ ಬನ್ನಪ್ಪ ಇವತ್ತು, ಎಂತ ಅದೃಷ್ಟ ಕುಲಾಯಿಸ್ಬಿಡ್ತು ನನಗೆ. ಚಿನ್ನದ ಕಾಯಿನ್ಗಳು ಸುರಿ ಮಳೆನೇ ಸಿಕ್ಬಿಡ್ತು. ಅಯ್ಯೋ, ನನಗಂತೂ ಇವತ್ತು ಬಹಳ ಖುಷಿ ಆಗ್ತಿದೆ. ಮಕ್ಕಳ, ಒಂದು ಕೆಲಸ ಮಾಡೋಣ, ಇವಾಗ ಇಷ್ಟು ಕಾಯಿನ್ ತಗೊಂಡೋಗ್ಬಿಟ್ಟು ವಾಪಸ್ ಮನೆಗೆ ಹೋಗಿ ಇದನ್ನೆಲ್ಲ ಇಟ್ಟು ಊಟ ಗೀಟ ಮಾಡ್ಕೊಂಡು ಅಚ್ಚುಕಟ್ಟಾಗಿ ನಿದ್ದೆ ಮಾಡ್ಕೊಂಡು ನಾಳೆ ಬೆಳಗ್ಗೆನೆ ಹೊರಟ್ಬಿಟ್ಟು ಬರೋಣ. ಹೊರಟ್ಬಿಟ್ಟು ಬಂದು ಇದೇ ಮರದ ಹತ್ರ ಸ್ವಲ್ಪ ಹುಡ್ಕೋಣ ಕಣ್ರವ ನಾಳೆ. ಇವಾಗೇನೋ ಕತ್ಲೆ ಆಗ್ತಾ ಬಂತು, ಮನೆಗೆ ಹೋಗ್ಬಿಡೋಣ. ನಾಳೆ ಬಂದು ಇಲ್ಲೆಲ್ಲ ಚೆನ್ನಾಗಿ ಹುಡ್ಕೋಣ, ಖಂಡಿತ ಇನ್ನೊಂದಷ್ಟು ಕಾಯಿನ್ ಸಿಕ್ಕೇ ಸಿಗುತ್ತೆ ನಮಗೆ. ಸರಿ ಅಜ್ಜಿ, ಆಯ್ತು. ಹಾಗಂತ ನೀವಿಬ್ರು ಯಾರಿಗೂ ಕೂಡ ಹೇಳ್ಬೇಡಿ ಈ ಮರದ ಹತ್ರ ಚಿನ್ನದ ಕಾಯಿನ್ ಸಿಕ್ಕಿದೆ ಅಂತ. ಯಾರಿಗಾದ್ರೂ ಒಬ್ರಿಗೆ ಗೊತ್ತಾದ್ರೆ ಸಾಕು, ರಾತ್ರಿ ರಾತ್ರಿ ಬಂದ್ಬಿಟ್ಟು ಇಲ್ಲೆಲ್ಲ ಅಗ್ದು ಅಗ್ದು ಹುಡುಕ್ ಬಿಡ್ತಾರೆ. ಆಯ್ತಾ? ಯಾರಿಗೂ ಹೇಳ್ಬಿಡಿ. ಸೈಲೆಂಟಾಗಿ ಮನೆಗೆ ಹೋಗೋಣ, ಊಟ ಮಾಡ್ಕೊಳ್ಳೋಣ, ಸುಮ್ಮನೆ ಮಲ್ಕೊಂಡ್ ಬೆಳಗ್ಗೆ ಎದ್ದು ಬರೋಣ. ಏನಂತೀರಾ?
ಸರಿ ಅಜ್ಜಿ, ಆಯ್ತು. ನೀನ್ ನನಗೆ ಕಾಯಿನಲ್ಲಿ ಒಂದ್ ಸಣ್ಣದೊಂದು ಕ್ಯೂಟ್ ಆಗಿರೋ ಓಲೆ ಮಾಡಿಸ್ಕೊಡ್ತೀನಿ ಅಂದ್ರೆ ನಾನು ಯಾರಿಗೂ ಹೇಳಲ್ಲ. ಹ್ಞೂ, ಸರಿ ಕಣವ ಚುಪ್ಪಿ, ಆಯ್ತು. ನಿನಗೊಂದು ಸ್ಕೂಲಿಗೆ ಮನೆಗೆ ಹಾಕಕ್ ಒಂದು ಒಳ್ಳೇದು ಓಲೆ ಮಾಡಿಸ್ಕೊಡ್ತೀನಿ, ಆಯ್ತಾ? ಸರಿ ಅಜ್ಜಿ, ಆಯ್ತು. ಓ ದೇವ್ರೆ, ನಂಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಇದೇ ಖುಷಿಗೆ ಒಂದು ಹಾಡು ಹೇಳೋಣ ಅನ್ನಿಸ್ತಿದೆ. ಯಾವ ಹಾಡು ಹೇಳಿ, ಯಾವ ಹಾಡು ಹೇಳಿ? ಮಸ್ತ್ ಮಸ್ತ್ ಕಾಯಿನ ಸಿಕ್ತು ಲಾಯಿ ಲಾಯಿರು, ಕೈ ತುಂಬ ಚಿನ್ನದ ಕಾಯಿನ ಲಾಯಿ ಲಾಯಿರು, ಟಿಂಟೆ ಡೆಂಟೆ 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 ಲಾಯಿ ಲಾಯಿರು, ಸಿಕ್ತು ಸಿಕ್ತು ಚಿನ್ನದ ಕಾಯಿನ ಲಾಯಿ ಲಾಯಿರು, ನಂಗೆ ಸಿಕ್ತು ಚಿನ್ನದ ಕಾಯಿ, ಮಸ್ತ್ ಮಸ್ತ್ ಕಾಯಿನ ಸಿಕ್ತು. ನಡಿ ಅಜ್ಜಿ, ಸಾಕು ನಿನ್ ಹಾಡು. ಯಾವಾಗ್ಲೂ ಹಾಡು ಹೇಳ್ತಾ ಇರ್ತೀಯ. ಒಳ್ಳೆ ಹಾಡು ಹೇಳೋ ಸುಬ್ಬಜ್ಜಿ ಆಗ್ಬಿಟ್ಟಿದೀಯ ನೀನ್ ಇವಾಗ. ನಡಿ, ಇವಾಗ ಮನೆಗೆ ಹೋಗೋಣ, ಸಾಕಾಯ್ತು ನನಗೆ ಇವತ್ತು ಕಾಡಲ್ಲಿ ಸುತ್ತಿ ಸುತ್ತಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಿರಾಸೆ ಆಗ್ಬಿಟ್ಟು ವಾಪಸ್ ಮನೆಗೆ ಹೋಗ್ತಿದ್ದೆ. ನಾನು ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಇವತ್ತು ವಾಪಸ್ ಮನೆಗೆ ಹೋಗೋ ದಾರಿಲಿ ಚಿನ್ನದ ಕಾಯಿನ್ ಸಿಗುತ್ತೆ ಅಂತ. ಇವತ್ತು ನಿಧಿನೂ ಸಿಗ್ಲಿಲ್ಲ, ಏನೂ ಸಿಗ್ಲಿಲ್ಲ, ಮೋಸ ಆಗ್ಬಿಟ್ಟೆ ನಾನು ಅಂತ ಹೇಳ್ಬಿಟ್ಟು ದುಃಖದಲ್ಲಿ ವಾಪಸ್ ಮನೆಗೆ ಹೋಗ್ತಿದ್ದವಳಿಗೆ ಅದೃಷ್ಟನೇ ಕುಲಾಯಿಸ್ಬಿಡ್ತು. ಕೈ ತುಂಬ ಆರು ಚಿನ್ನದ ಕಾಯಿನ್ ಸಿಕ್ಕಿದೆ. ನೋಡಿದ್ರಾ ಹೆಂಗ್ ನನ್ನ ಅದೃಷ್ಟ ಕುಲಾಯಿಸ್ತು ಅಂತ? ಯಾವಾಗ ಯಾರ್ಯಾರ ಅದೃಷ್ಟ ಕುಲಾಯಿಸುತ್ತೋ ಗೊತ್ತಿಲ್ಲ. ಹಾಗಾಗಿ ಜೀವನದಲ್ಲಿ ದುಃಖವಾಗಿರ್ಬಾರ್ದು, ಯಾವಾಗಲೂ ಸಂತೋಷವಾಗಿರಿ. ಯಾವಾಗ್ಲಾದ್ರೂ ಒಂದಲ್ಲ ಒಂದಿನ ನಿಮಗೆ ಸಂತೋಷವಾಗಿರೋ ದಿನ ಬಂದೇ ಬರುತ್ತೆ. ಇವತ್ತು ಸಕ್ಸಸ್ ಸಿಕ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಮುಂದೆ ಒಂದಿನ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಎಲ್ಲರೂ ತಾಳ್ಮೆಯಿಂದ ವೆಯ್ಟ್ ಮಾಡ್ಬೇಕಷ್ಟೇ ಅಂತ ಹೇಳ್ತಾ ಇವತ್ತು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೀವೆಲ್ಲರೂ ವಿಡಿಯೋ ಇಷ್ಟ ಆಗಿದ್ರೆ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಚುಪ್ಪಿಸ್ ಕಾರ್ಟೂನ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಿರ್ತೀರ ತಾನೇ? ಸರಿ, ಹಾಗಾದ್ರೆ ಬಾಯ್ ಬಾಯ್ ಫ್ರೆಂಡ್ಸ್, ನಾವು ಮನೆಗೆ ಹೋಗಿ ಬರ್ತೀವಿ.